ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಪಂಚಾಯತಿ ಕಟ್ಟೆಗೆ, ಕನ್ನಡ ನಾಡಿನ ನಿಜವಾದ ಧ್ವನಿಗೆ. ಇಲ್ಲಿ ನಾವು ಹೇಳೋದು ಕೇವಲ ವಿಷಯವಲ್ಲ, ಜನರ ಜೀವನದ ಕಥೆಗಳು, ಹಳ್ಳಿಯ ನಿಜವಾದ ಘಟನೆಗಳು, ನಮ್ಮ ಸಂಸ್ಕೃತಿಯ ಆತ್ಮದ ಕಥೆಗಳು. ಪ್ರತಿಯೊಂದು ಹಳ್ಳಿಯಲ್ಲೂ ತನ್ನದೇ ಆದ ಒಂದು ಕಥೆ ಇರುತ್ತದೆ. ಒಬ್ಬ ರೈತನ ಹೋರಾಟ, ಒಬ್ಬ ವಿದ್ಯಾರ್ಥಿಯ ಕನಸು, ಒಬ್ಬ ಕಲಾವಿದನ ಬದುಕು ಮತ್ತು ಹಲವರಿಗೆ ಗೊತ್ತಿಲ್ಲದ ನೂರಾರು ನಿಜವಾದ ಪ್ರೇರಣಾದಾಯಕ ಘಟನೆಗಳು. Panchayati Katte ಎನ್ನುವುದು ಕೇವಲ ಚಾನೆಲ್ ಅಲ್ಲ, ಇದು ನಮ್ಮ ಹಳ್ಳಿ ಹೃದಯದ ಧ್ವನಿ, ಜನರ ಮಾತು, ಸಂಸ್ಕೃತಿಯ ಹಾದಿ ಮತ್ತು ಭವಿಷ್ಯದ ಬದಲಾವಣೆಯ ವೇದಿಕೆ. ನಮ್ಮ ಗುರಿ ಕರ್ನಾಟಕದಲ್ಲಿ ಅಡಗಿದ ಪ್ರತಿಭೆಗಳನ್ನು ಬೆಳಕಿಗೆ ತರುವುದು, ಹಳ್ಳಿಯ ಜನರ ಕನಸುಗಳಿಗೆ ಧ್ವನಿ ನೀಡುವುದು ಮತ್ತು ನಮ್ಮ ಸಂಸ್ಕೃತಿ, ಜನಪದ ಪರಂಪರೆಯನ್ನು ಹೊಸ ಪೀಳಿಗೆಗೆ ತಲುಪಿಸುವುದು. ಆದ್ದರಿಂದ ನಮ್ಮ ನಾಡಿನ ನಿಜವಾದ ಕಥೆಗಳನ್ನು ಕೇಳಲು, ಹೆಸರು ಮಾಡದ ಹೀರೋಗಳ ಬಗ್ಗೆ ತಿಳಿದುಕೊಳ್ಳಲು, ನಮ್ಮ ಹಳ್ಳಿಯ ಧ್ವನಿಯನ್ನು ವಿಶ್ವಕ್ಕೆ ತಲುಪಿಸಲು Subscribe ಮಾಡಿ Panchayati Katte. ನಮ್ಮ ಜೊತೆ ಇರಿ, ನಮ್ಮ ನಾಡಿನ ನಿಜವಾದ ಕಥೆಗಳ ಜೊತೆ ಇರಿ. ಧನ್ಯವಾದಗಳು. ನಮಸ್ಕಾರ.